ರಾಶಿ ರಾಶಿ ನಾಗರಕಲ್ಲು ಕಂಡು ಗ್ರಾಮಸ್ಥರು ಫುಲ್ ಶಾಕ್. ಆಲಂಬಗಿರಿ ಕ್ಷೇತ್ರದಲ್ಲಿ ರಾಶಿ ರಾಶಿ ನಾಗರಕಲ್ಲು, ಭೂಮಿಯಲ್ಲಿ ಕೊಚ್ಚಿ ಹೋಗಿದ್ದ ನಾಗರಕಲ್ಲುಗಳು. ತಾಲೂಕಿನ ಕಸಬಾ ಹೋಬಳಿ ಗುಡಿ ಆಲಂಬಗಿರಿ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಾಲಯಗಳಾಗಿದ್ದು, ಇಂತಹ ದೇವಾಲಯದ ಸಮೀಪದಲ್ಲಿರುವ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದ ರಸ್ತೆ ಹೊಂದಿಕೊಂಡಿರುವ ಜಾಗದಲ್ಲಿ ಇದೀಗ ರಾಶಿ ರಾಶಿ ನಾಗರಕಲ್ಲುಗಳು ಪತ್ತೆಯಾಗಿರುವುದು ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆಶ್ಚರ್ಯ ಮತ್ತು ಗಾಬರಿಯಾಗಿದೆ. ಆಲಂಬಗಿರಿ ಗ್ರಾಮದ ಹೆಗ್ಗಡಿ ಮುನಿಯಪ್ಪ ಕುಟುಂಬದವರು ಆಲಂಬಗಿರಿ ಮುನುಗನಹಳ್ಳಿ ರಸ್ತೆಯ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಲ್ಲಿ ಪ್ರತಿಷ್ಠಾಪಿಸಿದ ನಾಗರ ಕಲ್ಲುಗಳಿಗೆ ನಾಗರ ಪಂಚಮಿ, ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಪೂಜೆ ಸಲ್ಲಿಸ್ತಾ ಬಂದಿದ್ರು. ಹೆಗ್ಗಡಿ ಮುನಿಯಪ್ಪನವರು ನಿಧನರಾದ ನಂತರ ಸದರಿ ನಾಗರ ಕಲ್ಲುಗಳಿಗೆ ದಿನನಿತ್ಯ ದಿನಗಳು ಕಳೆದಂತೆ ಪೂಜೆ ಸಲ್ಲಿಸುವುದನ್ನು ನಿಲ್ಲಿಸಿದರು. ಇತ್ತೀಚೆಗೆ ಕುಟುಂಬದ ಸದಸ್ಯರು ಸಮಸ್ಯೆಯೊಂದರ ಬಗ್ಗೆ ಶಾಸ್ತ್ರ ಹೇಳುವವರ ಮೊರೆ ಹೋದಾಗ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಿಂದ ನಿಮ್ಮ ಕುಟುಂಬದವರು ನಾಗರ ಕಲ್ಲುಗಳಿಗೆ ಪೂಜೆ ಮಾಡ್ತಿದ್ದು, ಇದೀಗ ಆ ಕಲ್ಲುಗಳಿಗೆ ಪೂಜೆ ನಿಲ್ಲಿಸಿದ್ದು, ಕೂಡಲೇ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ದಿವಂಗತ ಹೆಗ್ಗಡಿ ಮುನಿಯಪ್ಪ ಕುಟುಂಬದ ಸದಸ್ಯರಾದ ಮೋಹನ್ ಬಾಬು, ಗಿರಿ, ಅಶೋಕ್ ಮತ್ತಿತರರು ಸದರಿ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸಲು ಬಂದಾಗ ನಾಗರ ಕಲ್ಲುಗಳ ರಸ್ತೆಯ ಪಕ್ಕದಲ್ಲಿರುವುದರಿಂದ ಮುಚ್ಚಿ ಹೋಗಿರುವ ನಾಗರ ಕಲ್ಲುಗಳನ್ನು ಮೇಲಕ್ಕೆತ್ತುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಸದರಿ ನಾಗರ ಕಲ್ಲುಗಳು ಸುತ್ತಲೂ ಗುಂಡಿ ತೆಗೆದಾದ ಹಲವು ನಾಗರ ಕಲ್ಲುಗಳು ಸಿಕ್ಕಿವೆ. ಕೂಡಲೇ ಮತ್ತಷ್ಟು ಗುಂಡಿ ತೆಗೆದಾಗ ಮತ್ತಷ್ಟು ನಾಗರ ಕಲ್ಲುಗಳು ಸಿಕ್ಕಿದಲ್ಲದೆ ರಾತ್ರಿ ಆದ ಪರಿಣಾಮ ವಾಪಸ್ ಬಂದವರು ಬೆಳಿಗ್ಗೆ ಮತ್ತೆ ಗುಂಡಿಯನ್ನು ತೆಗೆದಷ್ಟು ವಿವಿಧ ಆಕೃತಿಯ 100ಕ್ಕೂ ಹೆಚ್ಚು ನಾಗರ ಕಲ್ಲುಗಳು ದೊರೆತಿವೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಬೆಳಿಗ್ಗೆ ಆಲಂಬಗಿರಿ, ಮುನುಗನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ಮಂದಿ ನಾಗರ ಕಲ್ಲುಗಳು ಸಿಕ್ಕಿರುವ ಜಾಗಕ್ಕೆ ಆಗಮಿಸಿ ವೀಕ್ಷಿಸುವುದಲ್ಲದೆ ಎಲ್ಲರಿಗೂ ಸದರಿ ನಾಗರ ಕಲ್ಲುಗಳನ್ನು ಕಂಡು ಗಾಬರಿಯ ಜೊತೆಗೆ ಆಶ್ಚರ್ಯ ವ್ಯಕ್ತಪಡಿಸುತ್ತಿದ್ದಾರೆ.
ಯಾವ್ದು ಇದನ್ನ ತೆಗೆದ ಮುಂಡಪ್ಪ.
ಗಣಿತ್ ಗಣಿ.
ನಿನ್ನೆಯಿಂದ ಇದುವರೆಗೂ ಎಷ್ಟು ಕಲ್ಲುಗಳು ಸಿಕ್ಕಿದೆ, ಮತ್ತೆ ಇದನ್ನ ಏನ್ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತೇಳಿ ಬೆಳಗ್ಗೆಯಿಂದ
ನಿನ್ನೆ ಎಷ್ಟು? ನಿನ್ನೆ 95 ಮೆಟ್ಲು, ನಿನ್ನೆ 95
ನಮ್ಮ ಹೆಸರು ಗಂಗಾಧರ್ ಅಂತ. ನಾವು ಆಲಂಬಗಿರಿ ಗ್ರಾಮಸ್ಥರು.
ಕೊಟ್ಕೊ ಮೈಕು.
ನಮ್ಮೂರಲ್ಲಿ ಗುಡಿ ಆಲಂಬಗಿರಿ ಅಂತ ಪ್ರಸಿದ್ಧಿ. ಯಾಕೆಂದರೆ ಸುಮಾರು 800 ವರ್ಷಗಳ ಹಿಂದೆ 800 ವರ್ಷಗಳ ಕಾಲದಾದಂಥ ಶ್ರೀ ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಅದು ಅಂದಿನಿಂದಲೂ ನಮ್ಮೂರಿಗೆ ಗುಡಿ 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 ಅಂತ ಹೆಸರು ಬಂದಿದೆ. ಅದು ಒಂದಿದು. ಅದರಲ್ಲಿ ದೇವಸ್ಥಾನಗಳು ತುಂಬ ದೇವಸ್ಥಾನಗಳಿದ್ದಾವೆ ನಮ್ಮೂರಲ್ಲಿ ಪುರಾತನ ಕಾಲದ್ದು. ಅದರಿಂದ ಗುಡಿ ಆಲಂಬಗಿರಿ ಅಂತ ಬಂತು. ಅದೇ ಪ್ರಕಾರ ಈ ನಮ್ಮ ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೆರೆ ಕೆಟ್ಟೆ ಇದೆ. ಅದ್ರ ಕೆಳಗಡೆ ನಾಗದೇವತದ್ದು ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ನೋಡಿರೋ ಪುರಾತನ ಕಾಲದದ್ದು. ಅದು ಯಾವ ರೀತಿ ಸಂಪ್ರದಾಯ ಇದೆಯಲ್ಲ ಅಂದರೆ ವರ್ಷಕ್ಕೊಂದ್ಸಲಿ ಪೂಜೆ ಮಾಡೋ ಸಂಪ್ರದಾಯ ನಮ್ಮೂರವ್ರ ಇತ್ತು. ಅದರಿಂದ ಅದೇ ರೀತಿಯಾಗಿ ಪ್ರತಿ ವರ್ಷ ಮಾಡೋ ರೀತಿಯಲ್ಲಿ ಈ ವರ್ಷನೂ ಕೂಡ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ನಮ್ಮ ಹುಡುಗರು ಬಂದಿಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಕಾಂಕ್ರೀಟ್ ಅದು ಇದು ಸ್ವಲ್ಪ ಹಾಕೋಣ ಅಂತ. ಇದು ನೋಡಿ ಸರ್, ಇದು ಮೂಲ, ಇದು ಮೂಲ ಸ್ಥಾನ.
ಇಲ್ಲಿ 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 ಇಲ್ಲಿ
ಇದು ಇಲ್ಲಿ ಮಾಡೋಣ ಅಂತೇಳಿ ಸ್ವಲ್ಪ ಕಾಂಕ್ರೀಟ್ ಅದು ಇದು ಮಾಡೋಣ ಅಂತ ಹುಡುಗರು ಬಂದು ಅಗದಿದ್ದಾರೆ.
ಇಲ್ಲಿ ನೋಡಿ,
ಸ್ವಲ್ಪ ಅಗದಿದ ತಕ್ಷಣ ಏನಾಗಿದೆ ಅಂದರೆ ಒಂದು ಕಲ್ಲು ಸಿಕ್ಕಿದೆ. ಆ ಕಲ್ಲಲ್ಲಿ ನೋಡಿ ಸರ್, ಈ ಥರ
ಇರಿ ಇರಿ, ನೀವು ಅಲ್ಲಿ
ನೀವು ಅದೇం లేదు.
ಅಲ್ಲ ಆಯ್ತಾ, ಓಕೆ ಓಕೆ thank you.
ಅದು ಬಿಟ್ಟಾಕಿ ನಾನು ಮತ್ತೆ.
ಇದು ಇಲ್ಲಿ ಪೂಜೆಗೆಲ್ಲ ವ್ಯವಸ್ಥೆ ಮಾಡೋಣ ಅಂತೇಳಿ ಇದು ಮಾಡಿದಾಗ ಏನಾಯ್ತು ಅಂದರೆ ಇಲ್ಲಿ ಒಂದು ಕಲ್ಲು ಸಿಕ್ತು. ಅಗದಾಗ ಇದು ಒಂದು ಕಲ್ಲು ಸಿಕ್ತು. ಅದರಲ್ಲಿ ಒಂದು ನಾಗರ ಶೈಲಿಯಾದ ಒಂದು ನಾಗರಾವು ಎಡೆ ಥರ ಇದು ಮಾಡಿ ಸಿಕ್ತು. ಇದೇನೋ ದೇವ್ರು ಇನ್ನೂ ಒಂದು ಇದೆ ಅಂತೇಳಿ ಪಕ್ಕದಲ್ಲಿ ಮತ್ತೆ ಗರಡು ಚೆನ್ನಕ್ಕೆ ಇದು ಮಾಡಾಕಿದಾಗ ಅಲ್ಲಿ ಇನ್ನೊಂದು ಕಲ್ಲು ಸಿಕ್ತು.
ಹಂಗೆ
ಏನಪ್ಪ ಇದು ಈ ಥರ ಅಂತೇಳಿ ವಿಚಾರ ಮಾಡಿ ಅಗಿತಾ ಇದ್ರೆ ಅಗದಂಗೆ ಅಗದಂಗೆ ರಾಶಿಗಳು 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 ಕಲ್ಲುಗಳು ಬರ್ತಾ ಇದ್ದಾವೆ ನಾಗದೇವತೆವು. ನಮಗೂ ಅದು ಗೊತ್ತಿಲ್ಲ ಯಾವ ಥರ ಇದು ಏನಂತೇಳಿ. ಇದುವರೆಗೂ ಇವಾಗ ನಿನ್ನೆ ಎಲ್ಲ ಪ್ರಯತ್ನ ಮಾಡಿ ಕಾರ್ಯಾಚರಣೆ ಮಾಡಿದ್ರು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ. ನಿನ್ನೆಗೆ ಒಂದು 93 ಕಲ್ಲುಗಳು ಸಿಕ್ಕಿದ್ದಾವೆ, ನಾಗರ ಕಲ್ಲುಗಳು. ಮತ್ತೆ ಇದೇ ಇವತ್ತು ಅದೇ ರೀತಿಯಾಗಿ ಮುಂದುವರಿಸಿದ್ದೀವಿ ಕಾರ್ಯಾಚರಣೆ. ಮುಂದುವರೆಸಿದಾಗ ಇವತ್ತು ಒಂದು 60ರಿಂದ 70 ಕಲ್ಲುಗಳು ಸಿಗ್ತಾ ಇದ್ದಾವೆ ಸರ್.
ಟೈಮ್ ಆಗೋಯ್ತು, ಬಿಟ್ಟು ಹೊರಟೋದ್ರಿ. ಸಾಯಂಕಾಲ ಬೆಳಗ್ಗೆ ಬಂದು.
ಸಾಯಂಕಾಲ ಆಯಿತು ಬಿಟ್ಟು ಅದು ಇವತ್ತು ಬಂದು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಒಂದು 40ರಿಂದ 45 ಕಲ್ಲುಗಳು ಸಿಗ್ತಾ ಇದ್ದಾವೆ. ನಾವು ಕಂದಾಯ ಇಲಾಖೆಯವರಿಗೆ ತಹಶೀಲ್ದಾರ್ ಸಾಹೇಬ್ರಿಗೆ ತಿಳಿಸಿದ್ವಿ. ಅವರು ಪೊಲೀಸ್ ವ್ಯವಸ್ಥೆ ಮಾಡಿದ್ದಾರೆ. ಪೊಲೀಸ್ ಸಾಹೇಬರು ಬಂದಿದ್ದಾರೆ, 4 ಜನ ಇಲ್ಲಿದ್ದಾರೆ. ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ ಸರ್. ಇನ್ನು ಏನೇನಾಗ್ಬೋದು ಏನೋ ದೇವಿ ಮಹತ್ವ ಅಂತ ಹೇಳ್ತಾ ಇದ್ವಿ ಸರ್.
ಹೆಸರು ಅಶೋಕ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆಲಂಬಗಿರಿ ಗ್ರಾಮದಲ್ಲಿ ನಿವಾಸಿಯಾಗಿರೋರು. ನಾವು ಪುರಾತನ ಕಾಲದಿಂದ ನಾವು ನಮ್ಮ ಮನೆ ತಂದವರು ಏನು ಮಾಡ್ತಾಯಿದ್ವಿ ಅಂದರೆ ನಾಗರಿಗಳಿಗೆ ತಳಿ ಅಂದ್ಬಿಟ್ಟು ಆಡ್ತಾ ಇದ್ವಿ. ತಣಿ ಹತ್ತೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯ ವಂಶಸ್ಥರಿಂದ ಬರ್ತಾಯಿತ್ತು. ತೆಂಗಿನ ಹಬ್ಬ ದಿವಸನೇ ನಾವು ಇಲ್ಲಿ ತಣಿ ಆಡ್ತಾ ಇದ್ವಿ. ಯಾವಾಗಲೂ ಬಂದು ನಾವು ನಮ್ಮ ಮನೆಯಲ್ಲಿ ಯಾರೂ ತೀರೋಗಿರ್ಬಾರ್ದು ಆ ವರ್ಷ. ಅದೇ ರೀತಿಯಾಗಿ ಆ ಒಂದು ಹೆಣ್ಮಗು ದೊಡ್ಡದಾಗಿರ್ಬೋದು ಹೊಸದಾಗಿ ಅಂತ ಹೇಳ್ಬಿಟ್ಟು ಅವತ್ತು ಆ ವರ್ಷದ ಮಾತ್ರ ನಾವು ಇಲ್ಲಿ ಪೂಜೆ ಮಾಡಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಆ ಥರದ್ದು ಏನೂ ಆಗಿರಲಿಲ್ಲ ದೇವರು ಇದು ಕೃಪೆಯಿಂದ. ಅದಕ್ಕೋಸ್ಕರ ಇಲ್ಲಿ ಬಂದು ನಾವು ನೋಡಿದಾಗ ನಮ್ಮದು 4 ವರ್ಷ ಆಗಿತ್ತು. ಆ ಥರ ಎಲ್ಲ ವರ್ಷ ವರ್ಷ ನಮ್ಮ ಮನೆಯಲ್ಲೇ ತೀರೋಗ್ತಾ ಇದ್ರು. ಈ ವರ್ಷ ಯಾರು ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡೋಣ, ಆಗಲೇ ಪೂಜೆ ಮಾಡ್ಕೊಂಡು ಹೋಗೋಣ, ಈ ಸರಿ ದೇವರು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಂದಾಗ ಇಲ್ಲಿ ನೋಡಿದಾಗ ಇಲ್ಲಿ ನಮ್ಗೆ ಈ ಕಲ್ಲುಗಳೇ ಕಾಣಿಸಿಲ್ಲ. ಏ ಎತ್ತೋದುವಪ್ಪ ಅಂತ ಹೇಳ್ಬಿಟ್ಟು ನಾವು ಇಲ್ಲೆಲ್ಲ ಇದು ಮಾಡಿದಾಗ ಗಿಡಗಳಲ್ಲಿ ಎಲ್ಲ ಒಳ ಸೇರ್ಕೊಂಬಿಟ್ಟಿತ್ತು, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಮತ್ತೆ ಅದ್ರೊಳಗಡೆ ಈ ರೋಡ್ ಸೈಡಲ್ಲಿ ಇದ್ದ ರೋಡ್ಗಳೆಲ್ಲ ಹತ್ಸ್ಕೊಂಡು ಹೋಗಿದ್ವು ಅದ್ರ ಮೇಲೆ. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಏನು ಮಾಡೋಣ ಅಂತಂತ ಇದು ಮಾಡಿದ್ವಿ ಅಂತಂದರೆ, ಆಗಲೇ ಯಾರನ್ನಾದ್ರೂ ಕರ್ಕೊಂಬಂದು ನೋಡ್ಬಿಟ್ಟು ಮಕ್ಕಳು ಕಾಣಿಸೋ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮೂರು ಯಾರಾದರೂ ಒಂದು ಇವ್ರ ಪುರೋಹಿತರನ್ನ ಮತ್ತು ಗೊತ್ತಿರೋರನ್ನ ಕರ್ಕೊಂಬಂದು ಬ್ರಾಹ್ಮಣಸ್, ಲಿಂಗಾಯತರು, ವಾಸ್ತು ಇವ್ರನ್ನ ಕರ್ಕೊಂಬಂದು ಸಿದ್ಧಲಿಂಗ ಸ್ವಾಮಿನ ಅಂತ ತೋರಿಸಿದ್ವಿ. ಏನಿಲ್ಲ, ಗಿಡ ಗಿಡ ಕಿತ್ತಾಕ್ಬಿಟ್ಟು ಸುಮ್ಮನೆ ಲೈಟಾಗಿ ಒಂದು ಅಡಿ ಎತ್ಕೊಂಡು ಕಾಂಕ್ರೀಟ್ ಹಾಕೊಂಡು ಕ್ಲೀನಾಗಿ ಮುಡ್ಕೊಳ್ರಪ್ಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ನಾವು ಸುಮ್ಮನೆ ಒಂದು ಅಡಿ ಹತ್ತದ ಮೇಲೆ ಒಂದು ಕಲ್ಲು, ಆ ಒಂದು ಕಲ್ಲು ಹಿಂದ್ಗಡೆ ಇನ್ನೊಂದು ಕಲ್ಲು, ಅದೇ ರೀತಿಯಾಗಿ ಸಿಗ್ತಾ ಇರೋದ್ರಿಂದ ಗ್ರಾಮಸ್ಥರು ಎಲ್ಲರೂ ಬಂದರು. ಗ್ರಾಮಸ್ಥರೆಲ್ಲ ಬಂದು ನೋಡಿದಾಗ ಇದೊಂದು ಆಶ್ಚರ್ಯ ಉಂಟಾಯಿತು. ಏನಿದು ಅದ್ಭುತ, ಏನಿದು ಒಂದು ಕಲ್ಲಲ್ಲ ನಾಗರ ಕಲ್ಲುಗಳು ರಾಶಿ ರಾಶಿ ಥರ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಬ್ಬೊಬ್ಬರೇ ಮನೆ ಮನೆಗೂ ಬಂದು ಎಲ್ಲ ನೋಡಿ ಎಲ್ಲರೂ ಪ್ರಯತ್ನ ಮಾಡಿ ಇಲ್ಲಿ ಏನೋ ಇದನ್ನು ನಾವು ಶೋಧನೆ ಮಾಡಿ ಎಲ್ರಿಗೂ ವಿಚಾರ ಮೂಡಿಸ್ಬೇಕು ಅನ್ನೋ ಇದರಿಂದ ನಿನ್ನೆ ಸೋಮವಾರ ಬೆಳಗ್ಗೆ 9ರಿಂದ ಸಾಯಂಕಾಲ 8 ಗಂಟೆವರೆಗೂ ತೆಗೆದಿದ್ವಿ. ಸಾಯಂಕಾಲ 5-6 ಗಂಟೆಗೆ ಲಾಸ್ಟ್ ಮಾಡಿದ್ವಿ. ಆವಾಗ ನಮಗೆ 95 ಕಲ್ಲು ಸಿಕ್ಕಿತ್ತು. ಇವತ್ತೊಂದು 40 ಕಲ್ಲುವರೆಗೂ ಸಿಕ್ಕಿದೆ. ಸುಮಾರು 140 ಕಲ್ಲು ಇಲ್ಲಿ ನಮಗೆ ಸಿಕ್ಕಿದೆ. ಎಲ್ಲ ನಾಗದೇವತೆಗಳೇ, ಯಾವ ಕಲ್ಲಾದ್ರೂ ಮುಟ್ರಿ ಅದು ನಾಗದೇವತೆಗಳೇ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಏನೋ ಒಂಥರ ವಿಚಿತ್ರವಾಗಿದೆ, ನಮಗೂ ಒಂಥರ ಸಂತೋಷನೂ ಆಗ್ತಾ ಇದೆ, ಏನಾದ್ರೂ ನಮ್ಗೆ ತೊಂದರೆನೂ ಆಗ್ತಾ ಇದೆ ಅನ್ನೋ ಒಂದು ಭಯದಿಂದ ನಾವು ಇದು ಮಾಡ್ತಾ ಇದ್ವಿ. ಮುಂದೆ ಈ ಒಂದು ನಾಗರಕಲ್ಲುಗಳನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ವಿ ಅಂತಂದ್ರೆ, ಊರಿನ ಗ್ರಾಮಸ್ಥರ ಮುಂದೆ ಎಲ್ಲರನ್ನ ಮುಂದೆ ನಾವು ಈ ವಿಚಾರನ ಮುಟ್ಟಿಸಿ ಎಲ್ಲರನ್ನೂ ಒಂದು ಜಾಗದಲ್ಲಿ ಕೂಡಿಸಿ ಅವ್ರನ್ನೆಲ್ಲ ವಿಚಾರನ ಕೇಳ್ಕೊಂಡು ಅವ್ರು ಏನ್ ಹೇಳ್ತಾರೋ ಹಿರಿಯರು ಮತ್ತೆ ಗೊತ್ತಿರೋರು ಜ್ಞಾನಿಗಳು ಅವ್ರ ಒಂದು ವಿಚಾರದಂತೆ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ.
ಸುಗುಣವಲ್ಲಿ ಅಂತ, ಆಲಂಬಗಿರಿ ಅರ್ಚಕರಾದ ವಿ ರಾಮಾಚಾರ್ಯವರ ಮಿಸ್ಸಸ್ ಸುಗುಣವಲ್ಲಿ ಅಂತ. ನಾನು ಈ ಆಲಂಬಗಿರಿ ಬಂದು 55 ವರ್ಷ ಆಗಿದೆ. ಅಲ್ಲಿಂದ ಇದುವರೆಗೂ ನಾನು ಈ ನಾಗರ ವಿಗ್ರಹಗಳಿಂದ ನಾನು ಪರಿಚಯ ಇಲ್ಲ. ಈಗೇನೋ ಪಾಪ ಯಾರೋ ಪೂಜೆ ಮಾಡಬೇಕು ಅಂತ ಬಂದಾಗ ಆಗದಾಗ ಸಿಕ್ಕಿದೆ. ಎಲ್ಲ ನಿನ್ನೆಯಿಂದ ಸಿಕ್ಕಿದೆ. ಅದಕ್ಕೆ 140 ಕಲ್ಲುಗಳು ಸಿಕ್ಕಿದೆ. ಅದರ ಮಾಹಿತಿ ಏನು ನಮಗೆ ಗೊತ್ತಿಲ್ಲ. ನಾವು ಪುರಾತನ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅರ್ಚಕರಾಗಿದ್ದು ಇದುವರೆಗೂ ನಾವು ಈ ಮಾಹಿತಿ ಇಲ್ಲ. ಈಗೇನೋ ಭಗವಂತ ಏನು ಮಾಡ್ತಾನೆ ಗೊತ್ತಿಲ್ಲ. ಇನ್ನು ಮುಂದೆ ಇದ್ರ ಬಗ್ಗೆ ಏನು ವಿಚಾರ ಗೊತ್ತ ಮಾಡ್ತಾರೆ ಮಾಡೋಣ ಅಷ್ಟು.
ಆ ಥರ ಇಲ್ವಲ್ಲ, ಈ ಗ್ರಾಮದಲ್ಲೇನೆ ಈ ಥರ ಕಾಣಿಸ್ಕೊಳ್ಳೋ ದೇವತೆಗಳನ್ನ ತಾವು ಏನಂತ ನಂಬಿದ್ದೀರಾ ಅಂತೆ ಇದ್ರ ಬಗ್ಗೆ ನೀವು?
ಸರ್, ಏನಂತ ನಂಬಿರೋದು, ನಮ್ಮ ಕಷ್ಟ ನಾವೇ ಪುರಾತನ ಅರ್ಚಕರಾಗಿದ್ದೀವಿ ಆಲಂಗಿರಿಯಲ್ಲಿ. ಈಗ 20 ವರ್ಷದಿಂದ ನಮಗೆ ಕೊಟ್ಟಿರೋ ಕಷ್ಟ ಭಗವಂತನ ಗೊತ್ತು. ನಾವು ಈ ಥರ ಮಾಡಿದ್ದಾರೆ ದೊಡ್ಡವರು ಈ ಊರಲ್ಲಿ. ಇನ್ನು ನನ್ನ ಮುಂದೆ ಏನು ಬೇಕು ಹೇಳಬೇಕು ನನಗೆ ಗೊತ್ತಾಗುತ್ತೆ ಹೇಳಿ ಸರ್. ಹೋಗಲಿ, ನಮ್ಮ ಕಷ್ಟ ಎಷ್ಟೋ ಇದೆ ತಲೆಯಲ್ಲಿ, ಅದ್ರ ಬಗ್ಗೆ ಯಾರು ಕೇಳೋರಿಲ್ಲ. ಇದು ಏನೋ ಈ ದೇವರು ಒಳ್ಳೇದು ಮಾಡಲಿ, ನಮಗೂ ಸಂತೋಷನೇ. ಊರು ಜನ ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ, ನಮ್ಮ ಒಂದು ಅಭಿಪ್ರಾಯ ಇದೆ ಸರ್. ನಮ್ಮ ಕಷ್ಟ ಎಷ್ಟಾದ್ರೂ ಇರಲಿ, ಊರಲ್ಲಿ ಪ್ರಜೆಗಳು ಚೆನ್ನಾಗಿರಲಿ. ಇದು ಮಾಹಿತಿ ಏನಾದರೂ ಎಲ್ಲರದ್ದು ಊರಲ್ಲಿ ಎಲ್ಲ ಸೇರಿ ಗ್ರಾಮಸ್ಥರು ತಿಳ್ಕೊಂಡು ಅದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳಿ ಸರ್ ಅಷ್ಟು.
ಇಲ್ಲ, 2:30ವರೆಗೂ. ಆಯ್ತು ಮೇಡಮ್. ಹಾಂ ಹಾಂ, ಆಯ್ತು, ರೆಡಿ ಮಾಡಿಸ್ತೀನಿ ಮೇಡಮ್. ಬಟ್ ಈಗ ಇಲ್ಲಿ ಏನಾಗಿದೆ, ಇಲ್ಲಿ ಮಾಡಿಸ್ತೀನಿ ಮೇಡಮ್. ಕಲ್ಲುಗಳು ತೆಗ್ದಿದ್ದಾರೆ ಇವರು, ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಬಟ್ ಈಗ ಅವ್ರೇನು ಹೇಳ್ತಾ ಇದ್ದಾರೆ, ಅದನ್ನು ನೀರಲ್ಲಿ ಇಡೋಣ ಅಂತ ಅಂತ ಏನೋ ಹೇಳ್ತಾ ಇದ್ದಾರೆ.
ಹಾಂ, ಅದಕ್ಕೆ ಆಯ್ತು, ನಾನು ಅವ್ರಿಗೆ ಮಾತಾಡ್ತೀನಿ. ಅದೇ ನಾನು ಕ್ಲೀನ್ ಮಾಡಬೇಕಾದ್ರೆ ಆಚೆ ಬಂದಿದೆ, ತೆಗಿಲಿ. ನಿಮಗೆ ಊರಿಗೆ ಯಾರಿಗೂ ಗೊತ್ತೇ ಇಲ್ಲ. ಆಯ್ತು, ಮಾತಾಡ್ತೀನಿ. ಈಗ.